ಬಂದವರಿಗೆ ನಮಸ್ಕಾರ. ಇದು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಬೇನಹಳ್ಳಿ ಗ್ರಾಮದಾಗ ಇವತ್ತು ಜಿಲ್ಲಾ ಪಂಚಾಯಿತಿ ದಾವಣಗೆರೆ ತೋಟಗಾರಿಕೆ ಇಲಾಖೆಯಿಂದ ತಾಳಿ ಅಭಿವೃದ್ಧಿ ಯೋಜನೆ ಕಲ್ಪವೃಕ್ಷ ಆಯಿಲ್ ಫಾರಮಿಂದ ಇವತ್ತು ನಮ್ಮ ಅರುಣ್ ಸಾಹೇಬರು ಬಂದಿದ್ದಾರೆ. ಬರ್ರಿ, ಅವ್ರನ್ನ ಒಂದು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ, ಗಿಡ ಎಷ್ಟು ವರ್ಷಕ್ಕೆ ಫಲ ಕೊಡ್ತತಿ, ಇದರಿಂದ ಏನು ಲಾಭ ಐತಿ ನಮ್ಮ ರೈತರಿಗೆ, ಆಮೇಲೆ ಇದು ಎಷ್ಟು ವರ್ಷಕ್ಕೆ ಬರ್ತೈತಿ, ಆ ಕಟಾವಿಗೆ ತಿಂಗ್ಳಿಗೆ ಒಂದು ಸಲ ಬರ್ತತ್ತೋ, ಆರು ತಿಂಗ್ಳಿಗೆ ಒಂದು ಸಲ ಬರ್ತತ್ತೋ, ವರ್ಷಕ್ಕೆ ಒಂದು ಸಲ ಬರ್ತತ್ತೋ, ಎಷ್ಟು ವರ್ಷ ಬಾಳ್ತತಿ, ಎಷ್ಟು ದಿನದ ಗಿಡ ಕೊಡ್ತಾರೆ, ಇದನ್ನು ಹೆಚ್ಚಿನ ಮಾಹಿತಿ ನಮ್ಮ ಅರುಣ್ ಸರ್ ಕೇಳಿದರೆ ಅವ್ರು ಹೇಳ್ತಾರೆ. ನಮ್ಮ ರೈತ ಬಾಂಧವರಿಗೆ ಮಾಹಿತಿನ ನಮಸ್ಕಾರ. ಮಾತಾಡ್ರಿ.
ಹಾಂ ನಮಸ್ಕಾರ ನಮಸ್ಕಾರ.
ಹಾಂ,
ನನ್ನ ಹೆಸರು ಅರುಣ ಅರುಣ್ ಟಿ ಎಸ್ ಅಂತೇಳಿ, ಸಹಾಯಕ ತೋಟಗಾರಿಕೆ ಅಧಿಕಾರಿ, ತಾಳೆ ಬೆಳೆ ಯೋಜನೆ ದಾವಣಗೆರೆಯಿಂದ. ನಾವಿವತ್ತು ತಾಳೆ ಬೆಳೆ ಅಭಿವೃದ್ಧಿ ಯೋಜನೆಯಲ್ಲಿ ಆಯಿಲ್ ಪಾಮ್ ಮೆಗಾ ಡ್ರೈವ್ ಅಂತೇಳಿ ಮಾಡೋಕ್ಕೆ ಬಂದಿದ್ದೀವಿ. ಹರಿಹರ ತಾಲೂಕು ಇದರಿಂದ ಹರಿಹರ ತಾಲೂಕು ಜಿ ಬೇವನಹಳ್ಳಿಯಿಂದ. ಏನು ಈ ತಾಳೆ ಬೆಳೆ ಮಹತ್ವ ಅಂದರೆ, ಈಗ ನಮ್ಮ ದಾವಣಗೆರೆ ಜಿಲ್ಲೆನಲ್ಲಿ ನಿಮಗೆ ಗೊತ್ತು, ಎಲ್ಲರೂ ಪೂರ್ತಿ ಅಡಿಕೆ ಎಲ್ಲ ಹಾಕ್ಕಂತಿದ್ದಾರೆ.
ಹೌದು,
ಎಲ್ಲರೂ ಬ ಅಡಿಕೆ ಕಡೆನೇ ಕಾನ್ಸಂಟ್ರೇಷನ್ ಮಾಡ್ತಿದ್ದಾರೆ. ಅಡಿಕೆ ಮುಖ್ಯ ಇದೊಂದು ವಾಣಿಜ್ಯ ಬೆಳೆ.
ಈ ಕಡೆ ಈ ಕಡೆ.
ಬಟ್ ಆದರೆ ಏನು ಅಂದರೆ, ಇವನ್ ನೀರಿನ ಸೋರ್ಸಸ್ ಕೂಡ ಡಿಪ್ಲೀಷನ್ ಆಗ್ತಿರೋದ್ರಿಂದ ಈಗ ತಾಳೆ ಬೆಳೆ ಭಾಳ ಪ್ರಮುಖವಾಗಿ ಅದಕ್ಕೆ ಅಡಿಕೆಗೆ ಸಬ್ಸ್ಟಿಟ್ಯೂಟ್ ಆಗಿ ಅಡಿಕೆ ತಾಳೆ ಬೆಳೆನ ಬೆಳಿಬೋದು. ಈ ತಾಳೆ ಬೆಳೆ ಮುಖ್ಯವಾಗಿ ಏನು ಇಂಪಾರ್ಟೆನ್ಸ್ ಅಂದರೆ, ತಾಳೆ ಬೆಳೆನಲ್ಲಿ ನಿಮಗೆ ಒಂಥರ ರೈತ್ರಿಗೆ ಒಂಥರ ಅದು ಕ್ರೆಡಿಟ್ ಕಾರ್ಡ್ ಇದ್ದಂಗೆ. ನಿಮಗೆ ಈಗ ಮೂರು ವರ್ಷ ನಂತರ ಇಳುವರಿ ಸ್ಟಾರ್ಟ್ ಆಗೋಕೆ ಸ್ಟಾರ್ಟ್ ಆಯಿತು ಅಂದರೆ, ನಿಮಗೆ ವರ್ಷ ವರ್ಷ ಕೂಡ ನಿಮಗೆ ತಿಂಗಳ ತಿಂಗಳ ಎರಡೆರಡು ಬೆಳೆ ಕಟಾವು ಕಟಾವು ಮಾಡ್ಬೋದು. ಮತ್ತು ಅದು ಗೌರ್ಮೆಂಟ್ ಆಫ್ ಇಂಡಿಯಾಯಿಂದಲೇ ಪ್ರೈಸ್ ಪ್ರತಿ ತಿಂಗಳು ಕೂಡ ಫಿಕ್ಸ್ ಆಗೋದ್ರಿಂದ ಇಲ್ಲಿ ಸ ಡೈರೆಕ್ಟಾಗಿ ಇಲ್ಲಿ ನಾವು ಕಲ್ಪವೃಕ್ಷ ಆಯಿಲ್ ಪಾಮ್ ಅಂತ ಇದೆ. ಈ ರೀತಿ ಪ್ರತಿ ಕಡೆಯೂ ಕೂಡ ಒಂದೊಂದು ಸಂಸ್ಥೆ ಇದು ಮಾಡಿರ್ತೀವಿ, ನಾವು ಆಯೋಜನೆ ಮಾಡಿರ್ತೀವಿ. ಆ ಸಂಸ್ಥೆಯವರು ನಿಮ್ಮ ಹಣ್ಣುಗಳನ್ನ ನೇರವಾಗಿ ಕಲೆಕ್ಟ್ ಮಾಡ್ಕೊತಾರೆ ನಿಮ್ಮ ತೋಟದಿಂದ. ಇದರಿಂದ ಇನ್ನೊಂದು ಏನು ಅಂದರೆ, ನಿಮಗೆ ಕಂಟಿನ್ಯೂಯಸ್ ಆಗಿ ಇನ್ಕಮ್ ಬರ್ತಿರುತ್ತೆ, ಇನ್ಕಮ್ ಸೋರ್ಸು. ಮತ್ತು ಇಲ್ಲಿ ನಿಮಗೆ ಸರ್ಕಾರದಿಂದ ಕೂಡ ಬಹಳ ಸಹಾಯಧನ ಕೊಡ್ತೀವಿ. ಈವನ್ ಸಸಿಗಳನ್ನ ಕೂಡ ಉಚಿತವಾಗಿ ನಿಮಗೆ ನೀಡ್ತೀವಿ. ಮತ್ತು ಈ ಅಂತರ ಬೆಳೆಗೆ ನಾವು ಸಹಾಯಧನ ಕೊಡ್ತೀವಿ. ಹೆಕ್ಟೇರ್ಗೆ ಐದು ಸಾವಿರ ಐದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಹಂಗೆ. ಇವನ್ ಪ್ರತಿಯೊಂದಕ್ಕೂ ಕೂಡ, ಮತ್ತು ಮಷಿನ್ಗೂ ಕೂಡ ಮೇಂಟೆನೆನ್ಸ್ ಅಂದರೆ ಆ ನಾಲ್ಕು ವರ್ಷದ ತನಕನೂ ಕೂಡ ಮೇಂಟೆನೆನ್ಸ್ ಮಾಡೋದಕ್ಕೂ ಕೂಡ ನಾವು ಪ್ರತಿ ಹೆಕ್ಟೇರ್ಗೆ ಐದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಸಹಾಯಧನ ನೀಡ್ತೀವಿ. ಮತ್ತು ಈಗ ಕಟಾವು ಯಂತ್ರಗಳು, ಕಟಾವು ಉಪಕರಣಗಳಿಗೆ, ಮತ್ತು ಇವನ್ ತಾಳೆ ಬೆಳೆ ಒಂದು ಹತ್ತು ವರ್ಷ ಆದಮೇಲೆ ಕದ ಅಥವಾ ಒಂದು ಹತ್ತರಿಂದ ಹನ್ನೆರಡು ಅಡಿ ಎತ್ತರ ಹೋದ್ಮೇಲೆ ಅದು ನೀವು ಕಟಾವು ಮಾಡಲಿಕ್ಕೂ ಕೂಡ ನಿಮಗೆ ಸರ್ಕಾರದಿಂದ ಒಂದು ಟನ್ ಕಟಾವು ಮಾಡಲಿಕ್ಕೆ ನಿಮಗೆ ಒಂದು ಸಾವಿರ ತನಕನೂ ಕೂಡ ಸಹಾಯಧನ ನೀಡ್ತೀವಿ. ಇಷ್ಟಕ್ಕನ್ನೆಲ್ಲ ಅನುಕೂಲ ಇದೆ. ಮತ್ತು ನಿಮಗೆ ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ. ಇಪ್ಪತ್ತೈದು ಟನ್ ಮೂವತ್ತು ಟನ್ ತನಕ ಕೂಡ ನಿಮ್ಗೆ ಇಳುವರಿ ಬರುತ್ತೆ ಒಂದು ಹೆಕ್ಟೇರ್ಗೆ. ಮತ್ತು ಇದರಲ್ಲಿ ಕೀಟ ಬಾಧೆನೂ ಕೂಡ ಭಾಳ ಕಮ್ಮಿ ಇದೆ, ಮೇಂಟೆನೆನ್ಸು ಭಾಳ ಕಮ್ಮಿ ಇದೆ. ಮತ್ತು ಅಂತರ ಬೆಳೆ ಕೂಡ ಚೆನ್ನಾಗಿ ಮಾಡ್ಕೊಬೋದು. ಸೊ ತಾಳೆ ಬೆಳೆ ಅಡಿಕೆಗಿಂತ ಒಂದು ಉತ್ತಮ ಲಾಭದಾಯಕ ಬೆಳೆ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಒಟ್ಟು ನಮ್ಮ ರೈತರಿಗೆ ಹಾಕೋದ್ರಿಂದ ಸ್ವಲ್ಪ ಏನಪ್ಪ ನಾನು ಹೇಳೋದಂತಂದರೆ,
ಹ್ಞೂ
ಅನುಕೂಲತೆ ಅಂತಂದ್ರೆ ಅತಿ ಹೆಚ್ಚಾದಂಥ ಅನುಕೂಲತೆ ಐತಿ. ಯಾಕಪ್ಪ ಅಂದ್ರೆ ನಾವು ಈಗ ಸುಮಾರು ಎರಡು ವರ್ಷದ್ದು ಹದಿನೆಂಟು ತಿಂಗಳದ ಗಿಡ ಈಗ ಆಲ್ರೆಡಿ ನಮ್ದು ಐತಿ.
ಹ್ಞೂ
ಈಗ ರೋಗನೂ ಕಡಿಮೆ ಒಂದು, ಎರಡನೇದೇನಪ್ಪ ಅಂದ್ರೆ ಮೇಂಟೆನೆನ್ಸು ಕೂಡ ಕಡಿಮೆ. ಆ ಮೇಂಟೆನೆನ್ಸು ಕೂಡ ನಮ್ಮ ತೋಟಗಾರಿಕೆ ಇಲಾಖೆಯಿಂದನೇ ಕೊಡ್ತಾರೆ.
ಹೌದು.
ಆಮೇಲೆ ಮೂರನೇದು ಏನಪ್ಪ ಅಂತಂದರೆ ಯಾವುದು ಅದಕ್ಕೆ ಕೀಟ ಆಗಲಿ ತಿನ್ನೋಂಥ ಹುಳ ಆಗಲಿ ಯಾವುದೇ ಇರಲ್ಲ. ಮೇಲತ್ತಿವಾಗ ನಾನು ನೋಡಿದ ಪ್ರಕಾರ ಇಪ್ಪತ್ತೆಂಟು ದಿನ ತಿಂಗಳಿಗೆ ಬರೋಂಥ ಬೆಳೆ ಯಾವ್ದಾರ ಐತಿ ಅಂದರೆ ಇದು ನಮ್ಮ ತಾಳಿ ಗಿಡ ಅಂತಲೇ ಹೇಳ್ಬೋದು. ಇವತ್ತು ಯಾಕಪ್ಪ ಅಂತಂದ್ರೆ ಪ್ರತಿಯೊಬ್ಬರು ಮನಸ್ಸಿನಾಗಿರೋದು ಬರೀ ಅಡಿಕೆ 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 ಅಡಿಕೆ. ಅಡಿಕೆದ ಪರಿಸ್ಥಿತಿ ಏನಾಕತ್ತಪ್ಪ ಅಂದ್ರೆ ಇನ್ನೊಂದು ದಿನ ಹೋದರೆ ಅದು ಆ ದೇವ್ರಿಗೆ ಗೊತ್ತು. ಏ ಹೆಚ್ಚಿಗೆ ಹೇಳೋ ಅಂಥದ್ದು ಏನಲ್ಲ. ಪ್ರತಿಯೊಂದು ಗದ್ದೆನೂ ಕೂಡ ಹೋಗಿ, ಒಂದು ಕಾಡು ಕೂಡ ಹೋಗಿ, ಒಂದು ಒಳ್ಳೆಯ ಫಲವತ್ತತೆಯಾಗಿ ಬೆಳೆಯೋಂಥ ಒಂದು ಭೂಮಿಗೆ ಬರೀ ಅಡಿಕೆ ಹಾಕೋದ್ಕಿಂತ ಸ್ವಲ್ಪ ಮಟ್ಟಿಗೆ ತಾಳೆ ಹಾಕೋದ್ರಿಂದನೂ ಭಾಳ ಅನುಕೂಲ. ಯಾಕಪ್ಪ ಅಂತಂದ್ರೆ ಈಗ ನಮ್ಮ ಶೇಖರಪ್ಪನವ್ರು ಅದಾರ, ಅವ್ರನ್ನೂ ಕೂಡ ಒಂದು ಮಾತಾಡ್ಸೋಂಥ ಒಂದು ಇದನ್ನು ಮಾಡೋಣ. ನಮ್ಮ ಸಂತೋಷ್ ಸರ್ ಇದ್ರ ಬಗ್ಗೆ ಎರಡು ಮಾತು ಹೇಳ್ಬೇಕಂತ ಕೇಳ್ಕೊಂತೀವಿ. ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್ ಅಂತೇಳಿ, ನಾನು ಸಹಾಯಕ ತೋಟಗಾರಿಕೆ ಅಧಿಕಾರಿ, ಮಲೆಬೆನ್ನೂರು ಹೋಬಳಿಯಲ್ಲಿ ಕೆಲಸ ಮಾಡ್ತಾ ಇರೋದು. ಇವತ್ತು ಏನು ನಾವು ತಾಳೆ ಬೆಳೆ ಅಭಿವೃದ್ಧಿ ಯೋಜನೆಯಡಿ ಒಂದು ಕಲ್ಪವೃಕ್ಷ ಆಯಿಲ್ ಫಾರ್ಮ್ ಪ್ರೈವೇಟ್ ಲಿಮಿಟೆಡ್ ಮತ್ತು ನಮ್ಮ ತೋಟಗಾರಿಕೆ ಇಲಾಖೆ ಸಹಭಾಗಿತ್ವದಲ್ಲಿ ಒಂದು mega oil palm plantation drive ಅಂತೇಳಿ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಇದು ಗುಡ್ಡದ ಬೇವನಹಳ್ಳಿ ಗ್ರಾಮ. ಇಲ್ಲಿ ಶೇಖರಪ್ಪ ಅನ್ನೋರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳಿಂದ ಈ ತಾಳೆ ಬೆಳೆಯನ್ನು ಬೆಳ್ಕೊಂಡು ಬಂದಿದ್ದಾರೆ. ಅದರಿಂದ ಲಾಭದಾಯಕ ಹೆಚ್ಚು ಅಂತೇಳಿ ಅವ್ರು ಆಸಕ್ತಿ ತೋರಿಸಿ ಈಗ ಅದು ಫಲವತ್ತತೆ ಈಗ ಫಲ ನೀಡೋದು ಕಡಿಮೆ ಆಗಿರೋದ್ರಿಂದ ಈಗ ಹೊಸದಾಗಿ ಮತ್ತೆ ತಾಳೆ ಗಿಡಗಳನ್ನು ಖರೀದಿ ಮಾಡ್ಕೊಂಡು ಇದರಿಂದ ತೊಗೊಂಡು ನಮ್ಮ ಇಲಾಖೆಯಿಂದ ಸಹಾಯಧನ ಪಡ್ಕೊಂಡು ಹಾಕ್ತಾ ಇದ್ದಾರೆ, ಹಾಕಿದ್ದಾರೆ. ಈಗ ಆಲ್ರೆ ಆಲ್ರೆಡಿ ಇನ್ನೂರೈವತ್ತು ಸಸಿನ ಈಗ ನಾಟಿ ಮಾಡಿದ್ದಾರೆ.
ಹೌದು.
ಸೊ ಅವರ ಅನುಭವ ಹೇಗಿದೆ, ಇದರಿಂದ ಡೈರೆಕ್ಟಾಗಿ ನಾವು ರೈತರ ಹತ್ರನೇ ಕೇಳ್ಕೊಂಡ್ರೆ ಅದು ಅನುಕೂಲ ಅಂತ ಹೇಳ್ತಾ ರೈತರು ಒಂದೆರಡು ಮಾತಾಡ್ತಾರೆ ಈಗ.
ಹಾಂ,
ನಮಸ್ಕಾರ. ತಾಳೆ ಬೆಳೆ ಒಳ್ಳೆ ಬೆಳೆ ಇದು. ಇದು ಯಾವುದೇ ಇಂದ ಕಳ್ಳತನ ಆಗಲಿ ಯಾವುದೇ ಆಗೋದಿಲ್ಲ. ಆಮೇಲೆ ಯಾವುದೇ ಚಂಡಮಾರುತ ಬೀಸಿದರೆ ಏನೇ ಬೆಳೆಯೋದಿಲ್ಲ ಇದು. ಆಮೇಲೆ ತಿರ್ಗಾ ಒಳ್ಳೆ ಮತ್ತು ಉತ್ತಮವಾದ ಬೆಳೆ. ಒಂದು ಗಿಡ ಏನಾದರೂ ಸುಮಾರಾಗಿ ಒಂದು ವರ್ಷಕ್ಕೆ ಮೂರಿಂದ ನಾಲ್ಕು ಸಾವಿರ ರೂಪಾಯಿ ಗಿಡ ಕೊಡುತ್ತೆ. ಒಂದು ಮುನ್ನೂರು ಗಿಡ ಹಚ್ಬಿಟ್ರೆ ಒಳ್ಳೆ ಫ್ಯಾಮಿಲಿ ಒಳ್ಳೆ ಉತ್ತಮವಾಗಿರ್ಬೋದು. ಆಮೇಲೆ ಯಾವುದೇ ರೀತಿ ಕಷ್ಟ ದುಡ್ಡಿಗೆ ಎನಿ ಟೈಮು ಪ್ರತಿ ತಿಂಗಳು ಹಣ್ಣು ಹಣ್ಣು ಕೊಟ್ಟಾಗ ಪ್ರತಿ ತಿಂಗಳು ಹಣ ಅಮೌಂಟ್ ಹಾಕ್ತಾ ಇರ್ತಾರೆ ನಮ್ಮ ಅಕೌಂಟಿಗೆ. ಆಮೇಲೆ ಯಾವುದೇ ದುಡ್ಡಿಗೆ ಯಾವುದೇ ಫಂಕ್ಷನ್ ಗಿಂಕ್ಷನ್ ಇದ್ದರೆ ಯಾವುದೇ ಆದರೂ ಯಾವುದೇ ಎಣ್ಣೆ ಬರುತ್ತಲ್ಲ ಬೇಡ ಅವಶ್ಯಕತೆ ಇಲ್ಲ ಇರೋದಿಲ್ಲ. ಉತ್ತಮವಾದ ತಾಳೆ ಬೆಳೆ. ನಾವು ಮೂವತ್ತು ವರ್ಷದಿಂದ ತಾಳೆ ಬೆಳ್ಕೊಂತ ಇದೀವಿ. ನಾವು ಈ ತಾಳೆ ಬೆಳ್ದಂಗೆ ಇದ್ದರೆ ಒಂದು ಎಕರೆ ಹೊಲ ಮಾರಲೇಬೇಕಾಗಿತ್ತು, ಆ ರೀತಿ ಇತ್ತು ನಮ್ಮದು ವ್ಯವಹಾರ. ಹಾಗಾಗಿ ನಾವು ತಾಳೆ ಮತ್ತೆ ಅಂತರ ನಡುವೆ ಮತ್ತೆ ತಾಳೆ ಹಾಕಿದ್ದೀನಿ. ಇದು ತಾಳೆ ನನಗೆ ಇಟ್ಟು ಉತ್ತಮವಾದ ಬೆಳೆ, ಯಾವುದೂ ತೊಂದರೆ ಕೊಟ್ಟಿಲ್ಲ ನನಗೆ. ಆಮೇಲೆ ಬರಗಾಲ ಬಿದ್ದರೆ ಇದು ಗಿಡ ಸಾಯೋದಿಲ್ಲ. ಆಮೇಲೆ ಹಣ್ಣು ಡೌನ್ ಆಗುತ್ತೆ, ಮತ್ತೆ ಮಳೆಗಾಲ ಇಂಪ್ರೂವ್ ಆಯ್ತು ಅಂದರೆ ಮತ್ತೆ ಅದೇ ಸ್ಟಾರ್ಟಿಂಗ್ ಅದೇ ರೀತಿ ಗೊನೆ ಬಿಡುತ್ತೆ, ಸ್ಟಾರ್ಟ್ ಆಗ್ತದೆ ಇದು. ಇದು ಚ ಯಾವುದೇ ಆಗಲಿ ಉತ್ತಮ ಬೆಳೆ ಇದು, ಯಾವುದಕ್ಕೂ ಚಂಡಮಾರುತ ಆಗಲಿ ಯಾವುದಕ್ಕಾಗಲಿ ಬಗ್ಗೋದಿಲ್ಲ ಇದು.
ಈಗ ನಮ್ಮ ಅಮಿತ್ ಸರ್ ಒಂದೆರಡು ಮಾತಾಡೋಕ್ಕೆ ಕೇಳ್ತೆ ಸರ್. ಈಗ ಒಂದು ಪ್ರಶ್ನೆ ಏನಪ್ಪ ಅಂತಂದ್ರೆ, ಒಂದು ಎಕರೆಗೆ, ಹೆಕ್ಟರ್ ಅಲ್ಲ, ಒಂದು ಎಕರೆಗೆ ಎಷ್ಟು ಗಿಡ ಕುತ್ಕೊಂತವು ಈ ಥರದವು?
ಒಂದು ಎಕರೆಗೆ ಒಂದು ನಲ್ವತ್ತು ಗಿಡ ನಲ್ವತ್ತು ಗಿಡ ನಲ್ವತ್ತು ಗಿಡ ಕೂರ್ತವೆ ನಲ್ವತ್ತು ಗಿಡ ಕೂರ್ತವೆ.
ನಲ್ವತ್ತು ಗಿಡ.
ನೂರ ನಲ್ವತ್ತ್ಮೂರು ಗಿಡಗಳು ಎರಡೂವರೆ ಎಕರೆ ಕೂರ್ತವೆ. ಇದನ್ನು ನಾವು ಈಗಾಗಲೇ ನಮ್ಮ ಅಧಿಕಾರಿಗಳು ತಿಳಿಸ್ದಂಗೆ ನಾವು ಉಚಿತವಾಗಿ ಹೊಸ್ದಾಗಿ ಹಾಕ್ತಕ್ಕಂಥ ರೈತರಿಗೆ ಉಚಿತವಾಗಿ ತಾಳೆ ಬೆಳೆಗಳನ್ನು, ತಾಳೆ ಸಸಿಗಳನ್ನು ಪೂರೈಕೆ ಮಾಡ್ತೀವಿ. ಆಮೇಲೆ ಮತ್ತೇನಂತಂದರೆ ಇವನ್ನ ಮೇಂಟೈನ್ ಮಾಡೋಕ್ಕೋಸ್ಕರನೇ ನಾಲ್ಕು ಈಗ ಏನು ಹೊಸ್ದಾಗಿ ನಾಟಿ ಮಾಡಿದ ನಾಲ್ಕು ನಾಲ್ಕು ವರ್ಷ ನಂತರ ನಾಲ್ಕು ವರ್ಷದವರೆಗೂ ಮೇಂಟೆನೆನ್ಸ್ ಆಗಿ ಸಹಾಯಧನ ಕೊಡ್ತೀವಿ. ಅದು ಐದು ಸಾವಿರದ ಇನ್ನೂರೈವತ್ತು ರೂಪಾಯಿ ಒಂದು ಹೆಕ್ಟೇರ್ಗೆ. ಆಮೇಲೆ ಅಂತರ ಬೆಳೆಗೆ ಕೊಡ್ತಿದ್ದೀವಿ. ಆಮೇಲೆ ಹಳೆ ತೋಟಗಳು ಏನಾದರೂ ಬೋರು ನೀರಿನ ಪ್ರಮಾಣ ಏನಾದ್ರು ಕಡಿಮೆ ಆಯ್ತಂದರೆ ಬೋರ್ವೆಲ್ಗಳಿಗೂ ನಾವು ಸಬ್ಸಿಡಿ ಸಹಾಯಧನ ಕೊಡ್ತೀವಿ. ಆಮೇಲೆ ಇನ್ನು ಡೀಸೆಲ್ ಪಂಪ್ ಸೆಟ್ಟು, ಆಮೇಲೆ ಹಣ್ಣು ಕಟಾವು ಮಾಡೋಕ್ಕಂಥ ಯಂತ್ರಗಳು, ಅವು ಎಲ್ಲವಕ್ಕೂ ಸಬ್ಸಿಡಿ ಸಹಾಯಧನ ಕೊಡ್ತಾಯಿದ್ದೀವಿ. ಎಲ್ಲ ರೈತರು ದಯವಿಟ್ಟು ಇಲ್ಲಿ ನಾನು ನಾನು ಕೇಳ್ಕೊಳ್ಳೋದೇನಂತಂದರೆ, ಈ ಅಡಿಕೆ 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 ಅಂತಂದು ಹೋಗೋಕೆ ಹೋಗಬೇಡಿ. ದಯವಿಟ್ಟು ನಮ್ಮ ಇಲಾಖೆಯನ್ನು ಸಂಪರ್ಕಿಸಿ ಈ ತಾಳೆ ಬೆಳೆಯನ್ನು ಏನು ನಮ್ಮ ತಮ್ಮ ಏನು ವೇಸ್ಟ್ ಲ್ಯಾಂಡ್ ಇದ್ರೂ ಸಹ ಅಲ್ಲಿ ಮಾಡ್ಕೋಬೋದು. ನೀವೇನು ನೆಗ್ಲಿಜ ನೆಗ್ಲೆಕ್ಟ್ ಮಾಡಿರ್ತಿಲ್ಲ ಅಂಥ ಲ್ಯಾಂಡಲ್ಲೂ ಭೂಮಿ ಇದ್ರೂ ಅಲ್ಲಿ ತಾಳೆನ ಹಾಕಿಬಿಟ್ಟು ನಿಮ್ಮ ಒಂದು ಬದುಕನ್ನು ಹಸನು ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you sir. ಈಗ ಒಂದು ಸಣ್ಣ ಮಾಹಿತಿ ಏನಪ್ಪ ಅಂತಂದರೆ, ನಿಜವಾಗ್ಲೂ ನೋಡ್ರಿ, ಹೋದ ವರ್ಷ ಬರಗಾಲ ಟೈಮ್ನಾಗ ಒಂದು ಬಕ್ಷಿ ನೀರಿದ್ದಿಲ್ಲ ಅಂಥದ್ದು ನಾನು ಬೋರ್ವೆಲ್ ಎರಡು ಹಾಕ್ಸಿದ್ರು ಕೂಡ ಫೇಲ್ ಆದ್ರೂ ಒಂದು ಗಿಡ ಕೂಡ ನಾನು ಹಾಕಿರೋದು ನಾಲ್ಕು ಎಕರೆಗೆ ಸುಮಾರು ಮುನ್ನೂರ ನಲ್ವತ್ತು ಗಿಡನ ಇದಾವೆ ನಮ್ಮಲ್ಲಿ. ಆ ಮುನ್ನೂರ ನಲ್ವತ್ತು ಗಿಡದಾಗೆ ಅಟ್ಲೀಸ್ಟ್ ಒಂದು ಗಿಡನೂ ಹೋಗಿಲ್ಲ. ಕಾರಣ ಏನಪ್ಪ ಅಂದ್ರೆ ಇದಕ್ಕಲ್ಲಿ ಈ ಬದುಕಂಥ ಶಕ್ತಿ ಭಾಳ ಇರ್ತೈತಿ, ಆಮೇಲೆ ಬುಡ ಮಾತ್ರ ಭಾಳ ಇದಾಗಿರ್ತೈತಿ. ನೀರು ಕೂಡ ಇಲ್ಲ ಅಂದ್ರೂ ಅದು ಫಲ ಮಾತ್ರ ಕೊಡೋದು ಪಕ್ಕ ಐತಿ. ನಮ್ಮ ರೈತರಿಗೆ ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ. ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿರ್ತಕ್ಕಂಥ ನಮ್ಮ ಸಾಹೇಬ್ರುಗಳಾಗಲಿ ಭಾಳ ಅದ್ರ ಬಗ್ಗೆ ಕಾಳಜಿ ವಹಿಸ್ತಾರೆ, ವಿಸಿಟ್ ಕೂಡ ಮಾಡ್ತಾರೆ. ಅದಕ್ಕೆ ಸ್ವಲ್ಪ ಏನಾದ್ರೂ ಆದ್ರೂ ಅದಕ್ಕೆ ನಾವು ಓದೋ ಬಿಡಪ್ಪ ಅಂತ ಹೇಳ್ತಾರೆ. ಇವತ್ತು ನಮ್ಮ ರೈತರು ಹೆಚ್ಚಿನದಾಗಿ ಇದನ್ನು ಮಾಡಬೇಕು. ಆಮೇಲೆ ಇವತ್ತೆಲ್ಲ ನಾಳೆ ಇನ್ನೂ ರೇಟು ಜಾಸ್ತಿ ಆಕತಿ. ಇವತ್ತು ನಮ್ಗೆ ಹೊರದೇಶದಿಂದ ಬರ್ತಾ ಇರೋದಕ್ಕೆ ಇನ್ನೂ ಡೌನ್ ಐತಿ ರೇಟು, ಇಪ್ಪತ್ತು ರೂಪಾಯಿ ತನಕನೂ ಪರ್ ಕೆ ಜಿ ಹೋಗ್ತೈತಿ. ಇದು ನಾಲ್ಕು ವರ್ಷಕ್ಕೆ ಸ್ಟಾರ್ಟ್ ಆಗಿದ್ದು ಸುಮಾರು ನೂರು ವರ್ಷ ಇರೋಂಥ ಇತಿಹಾಸನೂ ಕೂಡ ಐತಿ. ಯಾಕಂದ್ರೆ ಇಲ್ಲಿ ಬೆಳ್ತಾ ಇರ್ತಕ್ಕಂಥ ನಮ್ಮ ರೈತರಾಗಿರ್ಬೋದು, ನೀವು ನೋಡ್ತಾ ಇರ್ಬೋದು ಈ ತೋಟಗಳು ಭಾಳ ಚೆನ್ನಾಗೈತಿ. ದಯವಿಟ್ಟು ಈ ತಾಳೆ ಬೆಳೆಯನ್ನು ಎಲ್ಲರೂ ಬೆಳೀರಿ, ನಮ್ಮ ಕರ್ನಾಟಕದಾದ್ಯಂತ ನಮ್ಮ ಭಾರತದಾದ್ಯಂತ ಬೆಳೀರಿ, ಎಲ್ಲರಿಗೂ ಒಳ್ಳೇದಾಕತಿ. ಜೀರೋ ಇನ್ವೆಸ್ಟ್ಮೆಂಟಿಂಗ್ ಇನ್ವೆಸ್ಟ್ಮೆಂಟಿಂಗ್ ಏನಲ್ಲ, ಬರೀ ಅಡ್ಡಾಡ್ಕೊಂತ ಹೋಗಿ ಒಂದು ಸ್ವಲ್ಪ ಗಿಡನ ಹಿಂಗೆ ಅನ್ಕೊಂಬಂದ್ರೆ ಸಾಕು. ಈ ರೈತರಿಗೆ ಕೂಲಿಯರ್ ಕಷ್ಟನೇ ಐತಿ, ಎಲ್ಲದೈತಿ. ಆದ್ರೆ ಏನಪ್ಪ ಅದ್ರಾಗ ಇದು ಎಲ್ಲದಕ್ಕಿಂತ ಭಾಳ ಅಂತಂದ್ರೆ ಭಾಳ ನಾವು ಅದಕ್ಕೋಸ್ಕರನೇ ಅವು ಎಲ್ಲರೂ ಬ್ಯಾಡ ಅಂದ್ರೆ ನಾವು ಭಾಳ ಇಷ್ಟಪಟ್ಟು ನಾವು ನಾಲ್ಕು ಎಕರೆ ಹಾಕಿದ್ದೇವೆ. ನಮ್ಮ ರೈತರು ಹಾಕ್ಲಿ, ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತೇಳಿ ಇವತ್ತು ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಒಂದು ತಾಳೆ ಬೆಳೆ ಕಲ್ಪವೃಕ್ಷ ಆಯಿಲ್ ಫಾರಮಿಂದ ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ರು. ಇವತ್ತು ಬಂದು ಎಲ್ಲ ಸೇರಿ ಇದನ್ನು ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಾರೆ. ನಮ್ಮ ರೈತ ಸಂಘದ ಪರವಾಗಿ ಎಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ. ನಮಸ್ಕಾರ.
ನಮಸ್ಕಾರ, thank you.